ಸರ್ವೋದಯ ಪ್ರಾಥಮಿಕ ಶಾಲೆ ಮತ್ತು ಶ್ರೀ ಚೈತನ್ಯ ಪಬ್ಲಿಕ್ ಹೈಸ್ಕೂಲ್ನಲ್ಲಿ ಅದ್ಧೂರಿಯಾಗಿ ನಡೆದ ಶಾಲೆ ವಾರ್ಷಿಕೋತ್ಸವ. ಸಮಾಜದಲ್ಲಿ ಶಿಕ್ಷಣಕ್ಕೆ ಹೆಚ್ಚು ಆದ್ಯತೆ ನೀಡಬೇಕೆಂದರೆ ದೇವಸ್ಥಾನಗಳಿಗಿಂತ ಹೆಚ್ಚಿನದಾಗಿ ಶಾಲೆಗಳೇ ತೆರೆಯಬೇಕು ಎಂದು ಎನ್ವೈ ಗೋಪಾಲಕೃಷ್ಣರವರು ತಿಳಿಸಿದರು. ಪಟ್ಟಣದಲ್ಲಿ ಭಾನುವಾರ ರಾತ್ರಿ ನಡೆದ ಸರ್ವೋದಯ ಮತ್ತು ಶ್ರೀ ಚೈತನ್ಯ ಪಬ್ಲಿಕ್ ಹೈಸ್ಕೂಲ್ನಲ್ಲಿ ವಾರ್ಷಿಕೋತ್ಸವ ಸಮಾರಂಭದ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಶಿಕ್ಷಣದಿಂದ ಮಾತ್ರ ಏನಾದರೂ ಸಾಧಿಸಲು ಸಾಧ್ಯ. ಆದ್ದರಿಂದ ಸಮಾಜದಲ್ಲಿ ದೇವಸ್ಥಾನಗಳಿಗಿಂತ ಹೆಚ್ಚಿನದಾಗಿ ಶಿಕ್ಷಣದ ಮಂದಿರಗಳೇ ಹೆಚ್ಚಿರಬೇಕು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಅವರು ತಮ್ಮ ಹಳೆಯ ವಿದ್ಯಾಭ್ಯಾಸದ ಬಗ್ಗೆ ಅನಿಸಿಕೆಗಳನ್ನು ತಿಳಿಸಿದರು. ಶಿಕ್ಷಣದಿಂದ ಮಾತ್ರ ಏನಾದರೂ ಸಾಧಿಸಲು ಸಾಧ್ಯ. ಸಮಾಜದಲ್ಲಿ ವ್ಯಕ್ತಿ ಸಾಧನೆಗೆ ಶಿಕ್ಷಣವೇ ಬ್ರಹ್ಮಾಸ್ತ್ರ. ಪೋಷಕರು ಮಕ್ಕಳನ್ನು ವಿದ್ಯಾಭ್ಯಾಸದ ಕಡೆ ಹೆಚ್ಚಿನ ಗಮನ ಹರಿಸಬೇಕು. ಅದೇ ರೀತಿ ಶಿಕ್ಷಣ ಮಂಡಳಿ ಕೂಡ ಮಕ್ಕಳಿಗೆ ಗುಣಮಟ್ಟದ ವಿದ್ಯಾಭ್ಯಾಸವನ್ನು ನೀಡಬೇಕು ಎಂದು ತಿಳಿಸಿದರು. ಇಂತಹ ಅದ್ಭುತ ಕಾರ್ಯಕ್ರಮದಲ್ಲಿ ಸರ್ವೋದಯ ಮತ್ತು ಚೈತನ್ಯ ಪಬ್ಲಿಕ್ ಹೈಸ್ಕೂಲಿಗೆ ನನ್ನ ಅನುದಾನದಿಂದ 10 ಲಕ್ಷ ದೇಣಿಗೆ ನೀಡುತ್ತೇನೆ. ಇದರಿಂದ ಶಾಲೆಗೆ ಏನಾದರೂ ಉಪಯೋಗವಾಗುತ್ತದೆ ಎಂದರು. ಮಕ್ಕಳು ಆಟ ಪಾಠದ ಜೊತೆಗೆ ಸಂಸ್ಕಾರವನ್ನು ಕಲಿತು ತಂದೆ ತಾಯಿಗಳಿಗೆ ಮತ್ತು ಸಮಾಜಕ್ಕೆ ಉತ್ತಮ ಪ್ರಜೆಯಾಗಿ ಬೆಳೆದು ವಿದ್ಯಾವಂತರಾಗಬೇಕು ಎಂದು ಮಕ್ಕಳಿಗೆ ಕಿವಿಮಾತು ಹೇಳಿದರು. ಅದೇ ರೀತಿ ಸಂಸ್ಥೆಯ ಕಾರ್ಯದರ್ಶಿ ಶ್ರೀಮತಿ ವನಿತಾ ಗಿರೀಶ್ ಅವರು ಮಾತನಾಡಿ, ತಮ್ಮ ಸಂಸ್ಥೆಗೋಸ್ಕರ ಅನೇಕ ಸಹಕಾರ ನೀಡುತ್ತಾ ಬಂದಿದ್ದಾರೆ. ಎನ್ವೈ ಗೋಪಾಲಕೃಷ್ಣರವರು ಅಭಿವೃದ್ಧಿಯ ಹರಿಕಾರರು. ಅವರ ಅನುಪಸ್ಥಿತಿಯಲ್ಲಿ ವಾರ್ಷಿಕೋತ್ಸವ ನಡೆಸುತ್ತಿರುವುದು ಮಕ್ಕಳಿಗೆ ಮತ್ತು ಸಂಸ್ಥೆಗೆ ಸಂತೋಷ ಪಡುವ ವಿಚಾರ ಎಂದರು. ಅದೇ ರೀತಿ ಕರ್ನಾಟಕ ರಾಜ್ಯ ಸೊಕ್ಕುಳಸಾಳಿ ಸಮಾಜದ ಅಧ್ಯಕ್ಷರು ತಮ್ಮ ಅನಿಸಿಕೆಗಳನ್ನು ತಿಳಿಸಿದರು. ಕಾರ್ಯಕ್ರಮದ ನಂತರ ಮಕ್ಕಳ ಮನೋರಂಜನೆಯ ನೃತ್ಯಗಳು ಎಲ್ಲರ ಗಮನ ಸೆಳೆದವು. ಈ ಸಂದರ್ಭದಲ್ಲಿ ಮಾಜಿ ಬ್ಲಾಕ್ congress ಅಧ್ಯಕ್ಷರಾದ Subhan Sab, crime sub inspector Hiresh, Vanitha Girish, ಮುಖ್ಯೋಪಾಧ್ಯಾಯರು, ಶಾಲಾ ಮಂಡಳಿ, ಸಿಬ್ಬಂದಿ ವರ್ಗ, ಮಕ್ಕಳು ಇನ್ನೂ ಹಲವರು ಉಪಸ್ಥಿತರಿದ್ದರು.
ಶಾಲೆನೂ ಕೂಡ ನಾವು ನೋಡ್ತಾ ಇರ್ತೀವಿ. ಬಹುತೇಕ ಬಹಳ ಕಡಿಮೆ ಕಟ್ಟಡಗಳಿಂದ ಆವೃತವಾಗಿರ್ತಕ್ಕಂಥ ಶಾಲೆ ಅಂತೇಳಿ ನಾನು ಅಂದ್ಕೊಂಡಿದ್ದೆ. ನಾನು ಯಾವತ್ತೂ ಕೂಡ ಒಳಗಡೆ ಬಂದಿರಲಿಲ್ಲ. ನಾನು ಈ ಒಳಗಡೆ ಬಂದಂಥ ಸಂದರ್ಭದಲ್ಲಿ ಖಂಡಿತವಾಗ್ಲೂ ನಾನು ಬರ್ತಕ್ಕಂಥ ದಾರಿಯಲ್ಲೇ ಒಂದು ಶಾರದಾ ದೇವಿಯ ಆಶೀರ್ವಾದವನ್ನು ಕೂಡ ನಾನು ಪಡೆದೆ. ಆ ತಾಯಿ ಆಶೀರ್ವಾದ ಇಡೀ ಶಾಲೆ ಮಕ್ಕಳಿಗೂ ಎಲ್ಲರೂ ಕೂಡ ಲಭಿಸ್ತಕ್ಕಂಥ ಒಂದು ಒಳ್ಳೆ ಕಾರ್ಯಕ್ರಮ ನೀವು ಮಾಡಿದ್ರಿ. ನಿಜವಾಗ್ಲೂ ಕೂಡ ನಾನು ಮನಸ್ಸು ತುಂಬಿ ಮಾತಾಡ್ತಾ ಇದ್ದೀನಿ ಈ ವಿಚಾರದಲ್ಲಿ. ಒಂದು ಕಡೆ ನಮಗೆ ಬಹಳ ಹೊಟ್ಟೆಗಿಚ್ಚು ಕೂಡ ಬರುತ್ತೆ. ಅದಕ್ಕೆ ಕಾರಣ ಯಾಕಂದ್ರೆ ನಾವು ಹೈಸ್ಕೂಲಲ್ಲಿ ಓದ್ಬೇಕಾದ್ರೆ 64, 65ನೇ ಸಾಲಲ್ಲಿ ಮಿಡ್ಲ್ ಸ್ಕೂಲಲ್ಲಿ ಓದ್ಬೇಕಾದ್ರೆ ನಮ್ಗೆ ಯೂನಿಯನ್ ಡೇ ಕರಿಯರು ಒಂದಿಷ್ಟು ಖಾರ ಮಂಡಕ್ಕಿ ಕೊಟ್ಬಿಟ್ಟು ಒಂದಿಷ್ಟು ಕೊಬ್ಬರಿ ಕೊಟ್ಟು ಕಳಿಸ್ಬಿಡ್ತಾ ಇದ್ರು. ನಾವು ಹೋಗ್ತಾ ಇದ್ದಿದ್ದು ಆ ಪಪ್ಪಮೆಂಟ್ಗೋಸ್ಕರ, ಮಂಡಕ್ಕಿಗೋಸ್ಕರ ಹೋಗ್ತಾ ಇದ್ವಿ. ಆ ದಿನಗಳು ನೆನೆಸ್ಕೊಂಡ್ರೆ ಈ ದಿನಗಳಲ್ಲಿ ಕೊಡ್ತಕ್ಕಂಥ ಈ ಟ್ರೋಫಿಗಳು ಕೂಡ ಮಕ್ಕಳಿಗೆ ಕೊಡ್ತಕ್ಕಂಥ ಒಂದು ಕಾರ್ಯಕ್ರಮ ನೋಡಿದ್ರೆ ಬಹಳ ಅದ್ಭುತವಾಗಿರ್ತಕ್ಕಂಥ ಒಂದು ಸಂದೇಶ ಮಕ್ಕಳಿಗೆ ಕೊಡ್ತಕ್ಕಂಥ ಕಾರ್ಯಕ್ರಮ ಇದಾಗಿದೆ. ಈ ಹಿಂದುಳಿದಿರ್ತಕ್ಕಂಥ ಪ್ರದೇಶದಲ್ಲಿ ಬಹಳ ಸಂತೋಷವಾಗಿರ್ತಕ್ಕಂಥ ಒಂದು ಶಾಲೆಯಲ್ಲಿ, ಈ ಶಾಲೆಯಲ್ಲಿ ಸುಮಾರು 380ಕ್ಕೂ ಹೆಚ್ಚಿನ ವಿದ್ಯಾರ್ಥಿ ವಿದ್ಯಾರ್ಥಿಗಳು ಕೂಡ ಓದ್ತಕ್ಕಂಥ ಈ ಒಂದು ಶಾಲೆಯನ್ನ ಈಗ ನಮ್ಮ ವನಿತಾ ಮೇಡಮ್ ಅವರು ಜೊತೆಗೆ ನಮ್ಮ ಗಿರೀಶ್ ಅವರು ಕೂಡ ತಮ್ಮದೇ ಆಗಿರ್ತಕ್ಕಂಥ ಒಂದು ಸಾಮರ್ಥ್ಯದ ಹಿನ್ನೆಲೆಯಲ್ಲಿ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ನಾನು ಗಿರೀಶ್ ಅವರು ಕೇಳಿದೆ, ಇದ್ರಲ್ಲಿ ಏನಾದರೂ ನಿಮಗೆ ಇನ್ಕಮ್ ಬರುತ್ತಾ ಅಂತ ಕೇಳಿದೆ ನಾನು. ಅವರೊಂದು ಮಾತು ಹೇಳಿದ್ರು, ಅಟ್ಪಾರ ಆಗುತ್ತೆ ಸರ್, ಇದು ಅಲ್ಲಿಗೆ ಅಲ್ಲಿಗೆ ಸರೋಗುತ್ತೆ, ನಾವು ಹೆಚ್ಚಿಗೆ ಇಲ್ಲಿ ಫೀಸ್ ಕೂಡ ಹೆಚ್ಚಿಗೆ ನಾವು ಕಲೆಕ್ಟ್ ಮಾಡಲ್ಲ, ಡೊನೇಷನ್ಗಳು ಕೂಡ ನಾವು ಯಾರ ಹತ್ರ ಕೂಡ ಡಿಮ್ಯಾಂಡ್ ಮಾಡಲ್ಲ. ಪೇರೆಂಟ್ಸು ಸಂತೋಷ ಕೊಟ್ಟಿರ್ತಕ್ಕಂಥ ಈ ಒಂದು ಫೀಸ್ನ ಮೇಲೇ ನಾವು ಈ ಕಾರ್ಯಕ್ರಮ ಎಲ್ಲ ಮಾಡ್ತಾ ಇದ್ವಿ. ಎಲ್ಲ ಟೀಚರ್ಸ್ ಕೂಡ ಸುಮಾರು 22 ಜನ ಮೇಷ್ಟ್ರು ಕೂಡ ಇಲ್ಲಿ ಕೆಲಸ ಮಾಡ್ತಾರೆ ಅಂತ ಹೇಳಿದ್ರು. ನಿಜವಾಗ್ಲೂ ಬಹಳ ಸರ್ಕಾರದಿಂದ ಕೂಡ ಯಾವುದೇ
ಶ್ರೀ ಚಂದ್ರಕಾಂತ್ ಭಂಡಾರಿ ಅವರು, ಇವರು ರಿಟೈರ್ಡ್ SP, ಬೆಂಗಳೂರಲ್ಲಿ ಅವರ ಕರ್ತವ್ಯವನ್ನು ನಿವೃತ್ತಿ ಆದರು. ಇವರಿಬ್ಬರ ಬಗ್ಗೆ ನಾವು ಇವತ್ತು ಹೆಚ್ಚಿನ ಒಂದು ಕಾಳಜಿನ ವಹಿಸಬೇಕು, ಇವತ್ತು ಸಮಾರಂಭದಲ್ಲಿ ಅವರ ಸನ್ಮಾನ ಮಾಡಬೇಕು ಅಂತ ನಾವು ಬಯಸಿದ್ವಿ.
ರಾಜ್ಯದಲ್ಲಿ ಎಲ್ಲಿ ಇಲ್ಲ ಅಂತ ನನಗೆ ಅನಿಸ್ತದೆ. ಅದಕ್ಕೆ ಗಿರೀಶ್ ಅವರಿಗೂ ಮತ್ತು ವನಿತಾ ಮೇಡಮ್ ಅವರಿಗೆ ಮತ್ತು ನಿಮಗೆಲ್ಲ ಅಭಿನಂದನೆ ಸಲ್ಲಿಸ್ತೇನೆ. ಇನ್ನೊಂದ್ಸಲ ಜೋರಾಗಿ ಹೇಳಿ, ಭಾರತ್ ಮಾತಾಕಿ. ಈ ಕಾರ್ಯಕ್ರಮ ಯಶಸ್ವಿಯಾಗಲಿ. ನೀವು ಸಾಂಸ್ಕೃತಿಕ Bureau report PM Gangadhar, Bharat Vaibhav news, Molakalmuru.
Thanks for watching. Read, discuss, and debate with editor Dr. Yan Prashant Rao. Wanted reporters in print, digital, and visual media for Bharat Vaibhav Daily Newspaper, BV News 5 Channel, and BV Fast Web News from all the talukas of Karnataka, Goa, and Maharashtra. If interested, send your resume to 9019229369.